ನಮ್ಮ Kannada Kalarava YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ. ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಬಹಳಷ್ಟು ಕುತೂಹಲ ಇರುತ್ತೆ. ಹಾಗೆ ತಮ್ಮ ಮುಂದಿನ ಜೀವನ ಹೇಗಿರುತ್ತೆ, ನಾವು ಯಾವ ರೀತಿ ನಮ್ಮ ಮುಂದಿನ ಜೀವನವನ್ನು ಎದುರಿಸಬೇಕು ಅಂತಲೂ ಸಹ ತಿಳ್ಕೊಳ್ಳೋದಕ್ಕೂ ಸಹ ಬಹಳಷ್ಟು ಕುತೂಹಲವಾಗಿರ್ತಾರೆ. ಇನ್ನು ಹಲವಾರು ಮಂದಿ ತಮ್ಮ ಜೀವನದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಮೊರೆ ಹೋಗೋದು ರಾಶಿ ಭವಿಷ್ಯವನ್ನು. ಹೌದು, ನಮ್ಮ ರಾಶಿ ಭವಿಷ್ಯದ ಮೂಲಕ ನಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಏರುಪೇರುಗಳಿಗೆ, ಬದಲಾವಣೆಗಳಿಗೆ ನಾವು ಒಂದು ಮಾರ್ಗವನ್ನು ಕಂಡುಹಿಡಿಯಬಹುದು. ಹಾಗಾದರೆ ಬನ್ನಿ, ನಾವು ಇಂದು ಮೇ ತಿಂಗಳ ರಾಶಿ ಭವಿಷ್ಯವನ್ನು ತಿಳಿಯೋಣ. ಮೇ ತಿಂಗಳಲ್ಲಿ ತುಲಾರಾಶಿಯವರ ರಾಶಿ ಭವಿಷ್ಯ ಹೇಗಿದೆ, ಅವರ ಜೀವನ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಮೊದಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತುಲಾರಾಶಿಯ ವ್ಯಕ್ತಿಗಳು ಬಹಳಷ್ಟು ಶಾಂತ ಸ್ವಭಾವದವರು ಅಂತ ಎಲ್ರಿಗೂ ಸಹ ಗೊತ್ತಿರತಕ್ಕಂಥ ವಿಚಾರ. ಹಾಗೆ ಇವರು ಯಾವುದೇ ಒಂದು ವಿಚಾರವನ್ನು ಬಹಳಷ್ಟು ಮನಸ್ಸಿಗೆ ತಿಳಿದುಕೊಂಡು ಬಹಳಷ್ಟು ಡೀಪಾಗಿ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೋತಾರೆ. ಹಾಗೆ ಇವ್ರಿಗೆ ಎಷ್ಟು ಶಾಂತಿ ಇದೆಯೋ ಅಷ್ಟೇ ಮುಂಗೋಪ, ಕೋಪ ಆದಷ್ಟು ಬೇಗ ಬರುತ್ತೆ. ಆದ್ದರಿಂದ ಯಾವುದೇ ಒಂದು ಕೆಲಸವನ್ನು ಸಾಧಿಸಬೇಕಾದ್ರೆ ಅವರು ಮೊದಲು ಯೋಚಿಸಿ ನಿರ್ಧಾರವನ್ನು ತಗೊಂಡ್ರೂ ಸಹ ಯಾವುದೋ ಒಂದು ರೀತಿಯಿಂದ ಅವ್ರಿಗೆ ಕೆಡುಕು ಉಂಟಾಗ್ತಾ ಇರುತ್ತೆ. ಈ ರೀತಿ ಆಗಬಾರ್ದು ಅಂತ ಅಂದರೆ ನೀವು ಇನ್ನಷ್ಟು ಕೋಪವನ್ನು ಕಡಿಮೆ ಮಾಡ್ಕೊಬೇಕು, ಇನ್ನಷ್ಟು ಶಾಂತಿಯನ್ನು ಬೆಳೆಸ್ಕೋಬೇಕು. ಮನೆಯಲ್ಲಿ ಆಗ್ತಕ್ಕಂಥ ತಂದೆ ಮಕ್ಕಳ ಜಗಳದಲ್ಲಿ ನಿಮಗೆ ಕಮ್ಯುನಿಕೇಷನ್ ಗ್ಯಾಪ್ ಆಗ್ಬೋದು, ಅಥವಾ ನಿಮ್ಮ ತಂದೆಯೊಂದಿಗೆ ಮಾತುಕತೆ ಆಡಬೇಕಾದ್ರೆ ಸ್ವಲ್ಪ ಜಗಳದ ರೀತಿ ಹೋದರೂ ಸಹ ನೀವೇ ಸುಧಾರಿಸ್ಕೊಂಡು ನಿಮ್ಮ ತಂದೆಯವರೊಂದಿಗೆ ಮಾತಾಡಬೇಕು. ಏಕೆಂದರೆ ದೊಡ್ಡವರು ಹೇಳೋದು ಬಹಳಷ್ಟು ಒಳ್ಳೆಯ ವಿಚಾರಗಳಿರ್ತವೆ. ಆದ್ದರಿಂದ ನೀವು ಹಿರಿಯರಿಗೆ ಗೌರವ ನೀಡಿ ಅವರ ನಿರ್ಧಾರಗಳನ್ನು ತೆಗೆದುಕೊಂಡು ನಿಮ್ಮ ನಿರ್ಧಾರಗಳನ್ನ ತೆಗೆದುಕೊಳ್ಳಿ. ಯಾಕೆ ಅಂತಂದರೆ ಒಬ್ಬರೇ ನಿರ್ಧಾರ ಮಾಡೋದಕ್ಕಿಂತ ಅನುಭವ ಇರುವವರ ನಿರ್ಧಾರವನ್ನು ತೆಗೆದುಕೊಳ್ಳೋದ್ರಿಂದ ಬಹಳಷ್ಟು ಒಳ್ಳೆಯದಾಗುತ್ತೆ. ಇದರಿಂದ ನಿಮ್ಮ ವ್ಯವಹಾರದಲ್ಲಿ ಬಹಳಷ್ಟು ಉನ್ನತಿಯನ್ನು ನೀವು ಕಾಣ್ತೀರಾ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು. ನಿಮ್ಮ ತಂದೆ ತಾಯಿಯ ಆರೋಗ್ಯದಲ್ಲೂ ಸಹ ಬಹಳಷ್ಟು ಏರುಪೇರಾಗುವ ಕಾರಣದಿಂದ ನಿಮ್ಮ ಮನಸ್ಸಲ್ಲಿ ಸ್ವಲ್ಪ ಚಿಂತೆ ಕಾಡುತ್ತೆ. ಆದರೆ ಪರವಾಗಿಲ್ಲ, ಆರೋಗ್ಯವನ್ನು ಚೆನ್ನಾಗಿ ಇಡೋದಕ್ಕೋಸ್ಕರ ಮನೆಯಲ್ಲಿ ಸ್ವಲ್ಪ ಸಮಯವನ್ನು ಸ್ಪೆಂಡ್ ಮಾಡಿ ತಂದೆ ತಾಯಿಗಳೊಂದಿಗೆ ಕಳೆಯಿರಿ. ಆಗ ಅವರು ಸಹ ಸಂತೋಷದಿಂದ ಆಗ್ತಾರೆ, ಅನಾರೋಗ್ಯವೂ ಸಹ ಹೊರಡುತ್ತೆ. ಈ ತಿಂಗಳಲ್ಲಿ ನೀವು ಹಲವಾರು ಮುಖ್ಯ ವ್ಯಕ್ತಿಗಳನ್ನು ಸಂಪರ್ಕಿಸಲಿದ್ದೀರಿ ಹಾಗೂ ಬಹಳಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳ ಕಾಂಟ್ಯಾಕ್ಟ್ ಸಹ ನಿಮಗೆ ದೊರೆಯಲಿದೆ. ನೀವು ಅಂದ್ಕೊಂಡಂಥ ಹಲವಾರು ದೊಡ್ಡ ದೊಡ್ಡ ಕೆಲಸಗಳಿಗೆ ಕೈ ಹಾಕ್ತಾ ಇದ್ದೀರಿ ಈ ತಿಂಗಳಲ್ಲಿ. ಆದ್ದರಿಂದ ಬಹಳಷ್ಟು ವಿಶೇಷವಾಗಿ ಬಹಳಷ್ಟು ಜೋಪಾನವಾಗಿ ನಿರ್ಧಾರಗಳನ್ನು ತೆಗೆದುಕೊಳ್ಳಿ.
ವಿದ್ಯಾರ್ಥಿಗಳು ಅಷ್ಟೇ, ನಿಮ್ಮ ಭವಿಷ್ಯ ಬಹಳಷ್ಟು ಉಜ್ವಲವಾಗಿದೆ. ಯಾವುದೇ ಕಾರಣಕ್ಕೂ ಓದೋದನ್ನು ಅರ್ಧಂಬರ್ಧ ಮಾಡಿ ನಿಲ್ಲಿಸಬೇಡಿ, ಪೂರ್ಣವಾಗಿ ಓದಿ. ಆದ್ದರಿಂದ ನಿಮ್ಮ ಭವಿಷ್ಯ ಬಹಳಷ್ಟು ಒಳ್ಳೆಯದಾಗುತ್ತೆ. ಇನ್ನು ಪ್ರವಾಸಗಳನ್ನು ಸಹ ನೀವು ಅನುಭವಿಸಲಿದ್ದೀರಾ. ಹಲವಾರು ಧರ್ಮಕ್ಷೇತ್ರಗಳನ್ನು ನೀವು ನೋಡಲಿದ್ದೀರಾ. ಅದರ ಜೊತೆ ಪ್ರಕೃತಿಯನ್ನು ಆಸ್ವಾದಿಸಲಿದ್ದೀರಾ. ಈ ರೀತಿ ಪ್ರಕೃತಿಯ ಜೊತೆ ಸ್ವಲ್ಪ ದಿನಗಳ ಕಳೆಯುವುದರಿಂದ ನಿಮ್ಮ ಮನಸ್ಸಿಗೂ ಸಹ ಉಲ್ಲಾಸ ದೊರೆಯುತ್ತೆ ಹಾಗೂ ಬಹಳಷ್ಟು ಖುಷಿಯಿಂದ ಈ ತಿಂಗಳನ್ನು ಕಳೆಯಲಿದ್ದೀರಾ. ಇದಿಷ್ಟು ತುಲಾರಾಶಿಯವರ ಮೇ ತಿಂಗಳ ರಾಶಿ ಭವಿಷ್ಯ. ಇದೇ ರೀತಿಯ ಹೆಚ್ಚು ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ನಮ್ಮ Kannada Kalarava ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ. ನಾವು ಹೊಸದಾಗಿ ಹಾಕೋ ವಿಡಿಯೋಗಳನ್ನು ನೋಟಿಫಿಕೇಷನ್ ಮುಖಾಂತರ ಪಡೆಯಿರಿ.